ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸೊ ಈ ಕಾರ್ಯಕ್ರಮ ಕುರಿತು ನಮ್ಮ ಪ್ರಸೂತಿ ತಜ್ಞರಾದ
ಮಾಡಿದ್ರೆ ಅದನ್ನ ವ್ಯಾಸೆಕ್ಟಮಿ ಅಂತ ಕರಿತೀವಿ. ಇದು ನೋ ಸ್ಕ್ಯಾಲ್ಪೆಲ್ ಅಂತ ಯಾಕೆ ಹೇಳ್ತೀವಪ್ಪ ಅಂತ ಅಂದ್ರೆ, ಒಂದು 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 ನಿಪ್ ಕೂಡ ಒಂದು ಬ್ಲೇಡ್ ಯೂಸ್ ಮಾಡಲ್ಲ. ಇದು ಸ್ಕ್ಯಾಲ್ಪೆಲ್ ಅಂದ್ರೆ ಬ್ಲೇಡ್. ಅದು ತುಂಬಾ ಸಿಂಪಲ್ ಸರ್ಜರಿ. ನಿಮ್ಗೆ ವಿಡಿಯೋಗಳೇನಾದ್ರು ಇದ್ರೆ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗ್ತಿತ್ತು. ಅದ್ರದ್ದು ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಗಂಡಸರುಗಳು ಹೆದರ್ಕೋತಾರೆ, ಕೆಲವರು ಹೆಣ್ಮಕ್ಳು ಹೆದರ್ಕೋತಾರೆ, ಅಯ್ಯೋ ನನ್ನ ಯಜಮಾನ್ರು ಕೆಲಸ ಮಾಡಬೇಕು, ಆ ಕಾರಣಕ್ಕೆ ಇದು ಮಾಡಿಸ್ಬೇಡಿ, ಹಂಗೆ ಈಗ ತೊಂದರೆ ಆಗ್ಬಿಡುತ್ತೆ ನಮಗೆ ಅಂತ. ಖಂಡಿತವಾಗ್ಲೂ ಏನೂ ತೊಂದರೆ ಆಗಲ್ಲ. ತುಂಬಾ ಜನ ಮಾಡಿಸ್ಕೊಂಡವರು ಇದ್ದಾರೆ. ಆದ್ರೆ ನಮ್ಗೆ ಎಷ್ಟು ಒಂದೊಂದ್ ಕೆಲವೊಮ್ಮೆ ಕೆಲವು ಹೆಣ್ಮಕ್ಳಲ್ಲಿ ಬಿ ಪಿ ಇರುತ್ತೆ, ಥೈರಾಯ್ಡ್ ಏನೋ ಪ್ರಾಬ್ಲಮ್ ಇರುತ್ತೆ, ತುಂಬಾ ದಪ್ಪ ಇದ್ದಾರೆ. ಒಬ್ರು ತೊಂಬತ್ತು ಕೆ ಜಿ ಒಬ್ರು ಬಂದಿದ್ರು, ಅವ್ರಿಗೆ ಮಾಡಕ್ ಆಗ್ತಾ ಇಲ್ಲ, ಪ್ರಜ್ಞೆ ತಪ್ಪಿಸಿ ಮಾಡಕ್ಕೂ ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿದ್ರಿಂದ ಒಂದ್ ತಿಂಗಳಿಂದ ಪಾಪ ಓಡಾಡ್ತಾನೆ ಇದ್ದಾರೆ. ಅಂಥವ್ರಾದ್ರೂ ಅಟ್ಲೀಸ್ಟ್ ಗಂಡಂದ್ರು ಸ್ವಲ್ಪ.
ಪೂರ್ಣಿಮಾರವರೇ ಹಾಗೂ ಎ ಬಿ ಇದರ ಒಂದು ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ವೈದ್ಯ ವೈದ್ಯಾಧಿಕಾರಿಗಳು, ವೈದ್ಯ ಮಿತ್ರರೇ, ಸಭೆಯಲ್ಲಿ ಉಪ ಉಪಸ್ಥಿತರಿರುವ ಆಶಾ ಕಾರ್ಯಕರ್ತರು ಹಾಗೂ ಆರೋಗ್ಯ ಕಾರ್ಯಕರ್ತರು ಹಾಗೂ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಮತ್ತಿತರರು, ಎಲ್ಲರಿಗೂ ಈ ಸಭೆಗೆ ಸ್ವಾಗತ. ಎನ್ ಎಸ್ ವಿ ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಅಂತ ಇದರಲ್ಲಿ ಉದ್ದೇಶ ಇಷ್ಟೇ, ಒಂದು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಶಾಶ್ವತವಾದ ವಿಧಾನ ಇದು ಒಂದು ವಿಧಾನ. ನಿಮಗೆಲ್ಲ ಗೊತ್ತಿರುವ ಹಾಗೆ ಎರಡು ಮಕ್ಕಳಾದ ನಂತರ ಉದರ ದರ್ಶಕ ಆಗಿರ್ಬೋದು ಅಥವಾ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್, ಇದು ಸಹ ಚಾಲ್ತಿಯಲ್ಲಿ ಇಲ್ಲದೆ ಇದ್ದ ಕಾಲದಲ್ಲಿ ಇದಕ್ಕೂ ಸಹ ಇದೇ ರೀತಿ ಶ್ರಮ ವಹಿಸಿ ನಮ್ಮ ಹಿರಿಯ ಹಿಂದಿನ ತಲೆಮಾರಿನ ವೈದ್ಯರು ಮಿತ್ರರು ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಆಗಲಿಕ್ಕೆ ಶ್ರಮಿಸಿದ್ದಾರೆ, ಇಲಾಖೆ ಏನು ಶ್ರಮಿಸಿದೆ ಅದು ಅದರ ಫಲ ಇವತ್ತು ಈ ರೀತಿ ಜನರಲ್ಲಿ ಜ್ಞಾನ ಮೂಡಿ ಅವರು ಬಂದು ಶಸ್ತ್ರಚಿಕಿತ್ಸೆ.
ಸ್ತ್ರೀರೋಗ ತಜ್ಞರು ಡಾಕ್ಟರ್ ಪೂರ್ಣಿಮಾ ಅವರು ಮತ್ತು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರು ವಿವರವಾಗಿ ಎಳೆ ಎಳೆಯಾಗಿ ಈ ನೋಸ್ಕ ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಬಗ್ಗೆ ತಿಳಿಸಿದ್ದಾರೆ. ನಾವು ಗಂಡಾಂತರ ಹೆರಿಗೆಗಳನ್ನು ನಾವು ಗುರುತಿಸ್ತೀವಿ. ಸುಮಾರು ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟು ಗಂಡಾಂತರ ಹೆರಿಗೆಯನ್ನು ನಾವು ಇರಬೇಕು ಅನ್ನೋ ಒಂದು ಕಾಕತಾಳೀಯನ ನೋಡ್ತೀವಿ. ಆ ಗಂಡಾಂತರ ಹೆರಿಗೆ ಇರೋ ಯಜಮಾನರನ್ನ ನಾವು ಗುರುತಿಸಿ ಆ ಪುರುಷರನ್ನು ಸುಧಾ ಈ ಒಂದು ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಯಾಕೆ ಅಳವಡಿಸಬಾರ್ದು ಅನ್ನೋ ನಿಟ್ಟಿನಲ್ಲೂ ಸುಧಾ ನಾವು ಹಲವಾರು ಪ್ರತಿ ವರ್ಷ ಇದನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಆದರೂ ಎಲ್ಲೋ ಈ ಮೂಢನಂಬಿಕೆ ಮತ್ತು ಜನರ ಒಂದು ಇನ್ನೂ ಹಳ್ಳಿ ಹಳ್ಳಿಗಳಲ್ಲಿ ಈ ಈ ಈ ಸರ್ಜರಿ ಮಾಡಿಸಿದ್ರೆ ನಮಗೆ ಗಟ್ಟಿಯಾದ ಕೆಲಸ ಮಾಡಲಿಕ್ಕಾಗಲ್ಲ, ದಿನನಿತ್ಯ ಕೆಲಸ ಮಾಡಲಿಕ್ಕಾಗಲ್ಲ, ಆರೋಗ್ಯದಲ್ಲಿ ಏರುಪೇರು ಆಗ್ತದೆ, ಹಲವಾರು ಮೂಢನಂಬಿಕೆಗಳು ಇನ್ನೂ ಇದೆ ಇನ್ನೂ ಇದೆ. ಸೊ ದಯಮಾಡಿ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಸಮುದಾಯ ಆರೋಗ್ಯಾಧಿಕಾರಿಗಳು ಮತ್ತು ನಮ್ಮೆಲ್ಲ ಸಿಬ್ಬಂದಿಯವರು ಮತ್ತು ಸಾರ್ವಜನಿಕರು ಈ ಒಂದು ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಅನ್ನೋದು ಈಗ ಆಲ್ರೆಡಿ ಹೇಳಿದಾಗೆ ಒಂದು ಬ್ಲೇಡ್ ಸುಧಾ ಆಗದೆ very simple injury, simple surgery ಮತ್ತು ಅಡ್ಮಿಷನ್ ಸುಧಾ ಇಲ್ಲ. ಇದರಿಂದ ಯಾವುದೇ ದುಷ್ಪರಿಣಾಮ ಇಲ್ಲ, ಇದರಿಂದ ಯಾವುದೇ ದುಷ್ಪರಿಣಾಮ ಆಗೋದಿಲ್ಲ. ಸೊ ದಯಮಾಡಿ ಎಲ್ಲ ಏನು ಹೆಂಗಸರು ಸಂತಾನ ಚಿಕಿತ್ಸೆ ಮಾಡಿಸ್ಕೋತಾರೆ, ಅದೇ ರೀತಿ ಪುರುಷರಿಗೂ ಸಂತ ಸಂತಾನಹರಣ ಶಸ್ತ್ರಚಿಕಿತ್ಸೆ ಇದೆ. ಆದರೆ ಹೆಚ್ಚು ಜನ ಮುಂದೆ ಬರ್ತಾ ಇಲ್ಲ. ನಾವು ಎಷ್ಟೋ ಒಂದು ಎರಡು ಕೇಸ್ಗಳನ್ನ ಪ್ರತಿ ವರ್ಷ ನಾವು ಗುರುತು ಮಾಡ್ತೀವಿ, ಅವ್ರು ಕೌನ್ಸಿಲಿಂಗ್ ಮಾಡ್ತೀವಿ, ಕರ್ಕೊಬರ್ತೀವಿ. ಕೌನ್ಸಿಲಿಂಗ್ ಮಾಡಿ ಇನ್ನೇನು ಟೇಬಲ್ ಹಾಕ ಇನ್ನೇನು ಸರ್ಜರಿ ಮಾಡಬೇಕು ಆ ಟೈಮಲ್ಲಿ ಅವರು ಮನಪರಿವರ್ತನೆಯಾಗಿ ಎಲ್ಲ ಹೊಂಟೋಗ್ತಾರೆ. ಸುಮಾರು ಎರಡು ಮೂರು ವರ್ಷದಿಂದ ಹಾಗೆ ಆಗ್ತಾಯಿದೆ. ನಿಮಗೆ ಏನೇ ಸಮಸ್ಯೆಗಳಿದ್ರು, ಏನೇ ಡೌಟ್ಸ್ ಇದ್ದರೂ ನೀವು ಶಸ್ತ್ರಚಿಕಿತ್ಸೆ ಇರ್ತಾರೆ, ವೈದ್ಯರು ಇರ್ತಾರೆ, ನೀವು ದಯಮಾಡಿ ಕೇಳಿ. ಸೊ ಯಾಕಂದರೆ ಪುರುಷರ ಸಂತಾನ ಶಸ್ತ್ರಚಿಕಿತ್ಸೆ ಹೆಂಗಸರಿಗೆ ಯಾವ ರೀತಿ ಇದೆಯೋ ಆ ರೀತಿ ಪುರುಷರಿಗೂ ಸುಧಾ ಇದೆ, ಅದು ಸುಧಾ ಉತ್ತಮವಾಗಿದೆ. ಅದರಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ದಯಮಾಡಿ ದಯಮಾಡಿ ಇದನ್ನು ನಾನು ನಮ್ಮ ಹೆಂಗಸರು ಹೇಳ್ತಾ ಇರೋದಷ್ಟೇ ಮತ್ತು ಗಂಡಸರಿಗೆ ಹೇಳ್ತಾ ಇರೋದಷ್ಟೇ, ಇದನ್ನು ಶಸ್ತ್ರಚಿಕಿತ್ಸೆ ತುಂಬ ಉತ್ತಮವಾಗಿದೆ. ಇದನ್ನು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಜನ ಪುರುಷರು ಅಳವಡಿಸ್ಕೊಳ್ಬೇಕಾಗ್ತದೆ. ಇದನ್ನು ಯಶಸ್ವಿಗೊಳಿಸೋಕ್ಕೆ ನಾನು ಎಲ್ರಿಗೂ ನಾನು ವ್ಯಾಪಕವಾಗಿ ಫೀಲ್ಡಲ್ಲಿ ಮತ್ತು ಕ್ಷೇತ್ರದಲ್ಲಿ ಹೆಚ್ಚು ಪ್ರಚಾರ ಆಗಬೇಕು ಮತ್ತು ಹೆಚ್ಚು ಜನ ಈ ಒಂದು ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿಗೆ ನಮ್ಮ ತಾಲೂಕಿನಲ್ಲಿ ಆಗಬೇಕು ಅಂತ ಆಶಿಸುತ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ, ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತು.